ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ಏನು ವಿಷಯಪ್ಪ ಅಂತಂದ್ರೆ ಒಂದು ಶುಂಠಿ ಬೆಳೆಗೆ ಸಂಬಂಧಿಸಿದಂಥ ವಿಡಿಯೋ ಆಗಿರ್ತದೆ ಸ್ನೇಹಿತರೆ. ಇದೇನಪ್ಪ ಅಂತಂದ್ರೆ ಒಂದು ಶುಂಠಿ ಬೆಳೆಯಲ್ಲಿ ಕಾಣಿಸ್ಕೊಳ್ಳುವಂಥ ಒಂದು pyricularia ಅಂದರೆ ಬ್ಲಾಸ್ಟ್ ರೋಗ ಮತ್ತು ಎಲೆ ಚುಕ್ಕೆ ರೋಗ. ಇದೇನಪ್ಪ ಅಂತಂದರೆ ಈ ವರ್ಷ ಒಂದು ಶುಂಠಿ ಬೆಳೆಗಾರರಿಗೆ ನಿದ್ದೆನೆಗೆಡಿಸಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಕಡಿಮೆ ಆದಂಥ ಒಂದು pyricularia ಬ್ಲಾಸ್ಟ್ ರೋಗ, ಎಲೆ ಚುಕ್ಕೆ ರೋಗ ಈಗ ಮತ್ತೆ ಜಾಸ್ತಿ ಆಗ್ತಾಯಿದೆ. ಹೆಂಗಂತೇಳಿ ಒಂದು ತಿಳ್ಕೊಳ್ಳೋಕ್ಕಿಂತ ಮುಂಚೆ ನಮ್ಮ ಒಂದು Krushi Baduku YouTube ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸ್ನೇಹಿತರೆ, ಅಂಥವ್ರು ಬೇಗ ಬೇಗ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮತ್ತು ಪಕ್ಕದಾಗಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾ ಮಾಡುವಂಥ ಒಂದು ಶುಂಠಿ ಬೆಳೆಗೆ ಸಂಬಂಧಿಸಿದಂತೆ, ಮತ್ತು ಒಂದು ಅಡಿಕೆ ತೋಟಕ್ಕೆ ಸಂಬಂಧಿಸಿದಂತೆ, ಒಂದು ಮೀನು ಕೃಷಿ ಬಗ್ಗೆ ಸಂಬಂಧಿಸಿದಂತೆ, ಮತ್ತು ಕುರಿ ಸಾಕಾಣಿಕೆ, ಮತ್ತು ಕೋಳಿ ಸಾಕಾಣಿಕೆ, ಮತ್ತು ಹನಿ ನೀರಾವರಿಗೆ ಸಂಬಂಧಿಸಿದಂತೆ ಯಾವುದೇ ಒಂದು ವಿಡಿಯೋ ಮಾಡಿದರೂ ನಿಮಗೊಂದು ನೋಟಿಫಿಕೇಷನ್ ರೂಪದಾಗ ಬರ್ತದೆ ಅಂತೇಳಿ. ಇನ್ನೊಂದೇನಪ್ಪ ಸ್ನೇಹಿತರೆ ಅಂತಂದರೆ, ವಿಡಿಯೋನ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ, ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೀವು ಮಾಡೋ ಒಂದು ಲೈಕಿಂದ ಮತ್ತೊಬ್ಬರಿಗೆ ಒಂದು ವಿಡಿಯೋ ನೋಡೋಕ್ಕೂ ಒಂದು ಹುಮ್ಮಸ್ಸು ಬರ್ತದೆ. ಹೀಗಾಗಿ ಈಗ ಏನಪ್ಪ ಅಂತಂದರೆ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಈಗೇನಪ್ಪ ಅಂತಂದರೆ ಈ ವರ್ಷ ಸ್ವಲ್ಪ ವಾಡಿಕೆಗಿಂತ ಸ್ವಲ್ಪ ಜಾಸ್ತಿನೇ ಮಳೆ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹೆಂಗಂತಂದರೆ ಈ ವರ್ಷ ಒಂದು ಮೂವತ್ತರಿಂದ ನಲ್ವತ್ತು ಪರ್ಸೆಂಟ್ ಮಳೆ ಜಾಸ್ತಿ ಆಗಿದೆ ಸ್ನೇಹಿತರೆ. ಈ ವರ್ಷ ಮಳೆ ಹೆಂಗಂತಂದ್ರೆ ಒಂದು ಬೇಗ ಮಳೆ ಸ್ಟಾರ್ಟ್ ಆಗಿದೆ ಅಂತಂದರೆ ಪ್ರತಿ ವರ್ಷಕ್ಕಿಂತ ಈ ವರ್ಷ ಒಂದು ಜೂನ್ ಮೊದಲನೇ ವಾರದಿಂದ ಒಂದು ಮಳೆ ಸ್ಟಾರ್ಟ್ ಆಗಿತ್ತು. ಈಗ ಏನಪ್ಪ ಅಂತಂದರೆ ಮಳೆಯ ಜೊತೆಗೆ ಒಂದು ಶೀತ ಗಾಳಿನೂ ಬೀಸ್ತಾ ಇದೆ. ಹೀಗಾಗಿ ಒಂದು ಶುಂಠಿ ಬೆಳೆಯಲ್ಲಿ ತೇವಾಂಶ ಹೆಚ್ಚಾಗಿ ರೋಗಗಳು ಹೆಚ್ಚಾಗ್ತಾ ಇದ್ದಾವೆ. ಹೀಗಾಗಿ ಏನಪ್ಪ ಅಂದ್ರೆ ರೈತರ ಒಂದು ಇಷ್ಟು ದಿನ ಒಂದು ನೆಮ್ಮದಿಯಿಂದ ಇದ್ದಂಥ ಒಂದು ಈಗ ಮತ್ತೆ ಒಂದು ಶುಂಠಿ ಬೆಳೆಗಾರರ ನಿದ್ದೆ ಕೆಡಿಸಿದೆ ಅಂತ ಹೇಳ್ಬೋದು. ಸ್ವಲ್ಪ ಕಡಿಮೆ ಆಗಿದ್ದ ಎಲೆ ಚುಕ್ಕೆ, pyricularia ಬ್ಲಾಸ್ಟ್ ರೋಗ ಈಗ ಮತ್ತೆ ಆರಂಭವಾಗೈತೆ. ಈ ಟೈಮಲ್ಲಿ ಯಾವುದೇ ಒಂದು ಔಷಧನ ಸಿಂಪಡಣೆ ಮಾಡಿದರೂ ಏನೂ ಪ್ರಯೋಜನ ಆಗ್ತಾಯಿಲ್ಲ ಸ್ನೇಹಿತರೆ. ಹಿಂಗಾಗಿ ಏನಪ್ಪ ಅಂತಂದರೆ ಒಂದು ರೈತರು ಸಾಲ ಸೂಲ ಮಾಡಿ ಒಂದು ಶುಂಠಿನೇ ಬೆಳೆದಿರ್ತಾರೆ. ಮತ್ತೆ ಒಂದು ಈ ಪದೇ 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 ಇಂಥ ರೋಗ ಬಂದರೆ ಏನಪ್ಪ ಮಾಡೋದು ಅಂತೇಳಿ ರೈತರು ಕಂಗಾಲಾಗಿದ್ದಾರೆ. ಈಗ ಬಂದಿರುವಂಥ ಒಂದು ಯಾವುದೋ ಒಂದು ಶುಂಠಿ ಬೆಳೆಗೆ ಬಂದಿರುವಂಥ ಒಂದು ರೋಗ ಏನೈತಲ್ಲ, ಈಗ ಕಡಿಮೆ ಆಯ್ತಪ್ಪ ಎಷ್ಟು ದಿನ ಅಂತೇಳಿ ಒಂದು ನೆಮ್ಮದಿಯಿಂದ ಇದ್ರೆ, ಯಾವುದೋ ಒಂದು ಸಾಲ ಸೂಲ ಮಾಡಿ ಒಂದು ಔಷಧನ ಸಿಂಪಡಣೆ ಮಾಡಿ, ಈಗೇನಪ್ಪ ಅಂತಂದ್ರೆ ಒಂದು ಮಳೆ ಪ್ರಮಾಣ ಜಾಸ್ತಿ ಆಗಿರೋದ್ರಿಂದ ಭೂಮಿ ಒಂದು ಸ್ವಲ್ಪ ತೇವಾಂಶ ಹೆಚ್ಚಾಗಿ ಮತ್ತು ಅದರ ಜೊತೆಗೆ ಒಂದು ಶೀತಗಾಳಿನೂ ಈ ಒಂದು ವಾತಾವರಣಕ್ಕೆ ಯಾವುದೇ ಒಂದು ಔಷಧ ಸಿಂಪಡಣೆ ಮಾಡಿದ್ರು ಅದು ಈಗ ಶುಂಠಿ ಬೆಳೆಗೆ ಅದು ಸಾಕಾಗ್ತಾಯಿಲ್ಲ ಮತ್ತು ಅದು ವರ್ಕೌಟ್ ಆಗ್ತಾಯಿಲ್ಲ. ಹಿಂಗಾಗಿ ಏನಪ್ಪ ಅಂದ್ರೆ ನೀವು ರೈತರಿಗೆ ಒಂದು ಒಂದು ಶುಂಠಿ ಬೆಳೆಗಾರನ ನೆಮ್ಮದಿನೇ ಹಾಳು ಮಾಡಿದೆ ಅಂಥೇಳಿ ಈ ಒಂದು ವಿಡಿಯೋದಲ್ಲಿ ತಿಳಿಸುವಂಥ ಪ್ರಯತ್ನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಈಗ ನೀವು ಒಂದು ಯಾವುದೇ ಒಂದು ಔಷಧನ ಸಿಂಪಡಣೆ ಮಾಡಬೇಕಾದ್ರೆ ಸ್ವಲ್ಪ ಒಂದು ಹೊಳವು ನೋಡಿಕೊಂಡು ಸಿಂಪಡಣೆ ಮಾಡಿ, ಇಲ್ಲ ಅಂತಂದರೆ ಬಂದಿರುವಂಥ ರೋಗ ಬೇಗ ಹತೋಟಿಗೆ ಬರೋಲ್ಲ ಸ್ನೇಹಿತರೆ. ಅಂದರೆ ನೀವು ಒಂದು ಸಿಂಪಡಣೆ ಮಾಡಬೇಕಾದ್ರೆ ಫಂಗಿಸೈಡ್ ಔಷಧಗಳನ್ನು ಹೆಚ್ಚು ಸಿಂಪಡಣೆ ಮಾಡಿ. ಅಂದರೆ ನೀವು ಯಾವುದೋ ಒಂದು ಔಷಧ ಸಿಂಪಡಣೆ ಮಾಡ್ತಿರಲ್ಲ, ನಿಮ್ಮ ಒಂದು ಈಗ ಒಂದು ಏನು ಹತ್ತಿರದಾಗ ಒಂದು ಔಷಧಿ ಅಂಗಡಿ ಅಂದರೆ ಅಗ್ರೋದವರ ಒಂದು ಸಹಾಯ ತಗೊಂಡು ನೀವೊಂದು ಆದಷ್ಟು ಒಂದು ಅವರಿಗೆ ಇರುವಂಥ ಒಂದು ಬೆಳೆಯಲ್ಲಿ ಇರುವಂಥ ಒಂದು ಎಕ್ಸಾಕ್ಟ್ ಏನೈತಲ್ಲ ಆ ಒಂದು ಬೆಳೆಯೊಳಗಿರುವಂಥ ಇರೋ ಪೊಸಿಷನ್ ಅವ್ರ ಹತ್ರ ಹೇಳಿ ಈ ಒಂದು ಔಷಧನ ಆದಷ್ಟು ನೀವು ಒಂದು ಫಂಗಿಸೈಡ್ ಔಷಧನ ಒಂದು ತಗೊಂಡು ಸಿಂಪಡಣೆ ಮಾಡಿದರೆ ಸಾಕು. ಮತ್ತು ನೀವು ಒಂದು ಸಾರಿ ಸಿಂಪಡಣೆ ಮಾಡಿ ಸ ಆಯ್ತಪ್ಪ ಅಂಥೇಳಿ ಒಂದು ಸಾರಿ ಸಿಂಪಡಣೆ ಮಾಡಿ ಕೈ ಬಿಟ್ಟರೆ ಆಗೋದಿಲ್ಲ ಸ್ನೇಹಿತರೆ. ಈ ಒಂದು ವಾತಾವರಣಕ್ಕೆ ನೀವು ಒಂದು ಪದೇ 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 ಒಂದು ಹತ್ತು ದಿವ್ಸಕ್ಕಾಗಲಿ ಒಂದು ಹದಿನೈದು ದಿವ್ಸಕ್ಕಾಗಲಿ ಒಂದು ಔಷಧಗಳನ್ನ ಸಿಂಪಡಣೆ ಮಾಡಬೇಕು. ಈ ಒಂದು ಸಿಂಪಡಣೆ ಮಾಡೋದ್ರಿಂದ ಒಂದು ಸ್ವಲ್ಪ ಒಳ್ಳೆ ರಿಸಲ್ಟ್ ಬರೋ ಚಾನ್ಸ್ ಇರ್ತದೆ. ನೀವು ಮತ್ತು ಈಗ ನೀವೇನಪ್ಪ ಆಯಿತು ಈಗ ಸಿಂಪಡಣೆ ಮಾಡಿದ್ದೀನಿ ಅಂಥೇಳಿ ಕೈ ಬಿಟ್ಟರೆ ಮತ್ತೆ ಅದು ಈ ಒಂದು ವಾತಾವರಣಕ್ಕೆ ಮತ್ತೆ ಅದು ರಿಟರ್ನ್ ಬರೋ ಚಾನ್ಸು ಇರ್ತದೆ. ಹೀಗಾಗಿ ಒಂದು ನೀವು ಒಂದು ನೀವು ಪದೇ ಪದೇ ನೀವು ಶುಂಠಿ ಒಂದು ನೋಡ್ತಾ ಇರ್ಬೇಕು. ಯಾಕಂತಂದ್ರೆ ಇವತ್ತಿರುವಂಥ ಒಂದು pyricularia ಬ್ಲಾಸ್ಟ್ ರೋಗ ಏನೈತಲ್ಲ ಅದು ಸ್ವಲ್ಪ ಮೈ ಮರೆತ್ರೆ, ಅಂದರೆ ಈಗ ಒಂದು ದಿನ ನಾನು ನಿನ್ನೆ ಔಷಧ ಹೊಡೆದಿದ್ದೀನಿ ಕಡಿಮೆ ಆಗ್ತದೆ ಅಂತೇಳಿ ನಾವೇನಾದರೂ ಕೈ ಬಿಟ್ಬಿಟ್ರೆ ಅದು ಕಡಿಮೆ ಆಗಲಿಲ್ಲ ಅಂತಂದ್ರೆ ಒಂದು ದಿನ ಅಥವಾ ಎರಡು ದಿನ ಇತ್ತಿನ ಒಂದು ಎರಡು ದಿನದೊಳಗೆ ಅದ್ರದ್ದು ಪ್ರಮಾಣ ಹೆಚ್ಚಿಗೆ ಆಗ್ತದೆ. ಅಂತಂದರೆ ಈಗ ಏನಪ್ಪ ಅಂತಂದ್ರೆ ಆ ಬಂದಿರುವಂಥ ಒಂದು pyricularia ರೋಗ ಏನೈತಲ್ಲ ಒಂದು ಯಾರಿಗೂ ಒಂದು ಅರ್ಥನೇ ಆಗದೆ ಇರುವಂಥ ಒಂದು ರೋಗ ಆಗಿರ್ತದೆ. ಹಿಂಗಾಗಿ ಅದೇನಪ್ಪ ಅಂತಂದ್ರೆ ಇತ್ತೀಚಿನ ದಿನದೊಳಗೆ ಸ್ವಲ್ಪ ಅದು ಕಡಿಮೆ ಆಗಿರುವಂಥ ರೋಗ ಮತ್ತೆ ಜಾಸ್ತಿ ಆಗ್ತಾಯಿದೆ. ಹಿಂಗಾಗಿ ಈಗ ಒಂದು ವಾತಾವರಣ ಸ್ವಲ್ಪ ಏನಪ್ಪ ಅಂತಂದ್ರೆ ಈಗ ನೋಡಿ, ಈಗ ಒಂದು ನಾಲ್ಕು ದಿವಸದ ಅಥವಾ ಒಂದು ಐದು ದಿವಸದ ಈ ಈ ವಾರದಾಗ ಅಂತಂದರೆ ಈಗ ಏನಾಯ್ತು, ಕಡಿಮೆ ಆದುವಂಥ ಒಂದು ಮಳೆ ಪ್ರಮಾಣ ಈಗ ಮತ್ತೆ ಅದೊಂದು ಸೈಕ್ಲೋನ್ ಎಫೆಕ್ಟಿಂದ ಮಳೆ ಜೊತೆಗೆ ಒಂದು ಶೀತ ಗಾಳಿನೂ ಸಿಕ್ಕಾಪಟ್ಟೆ ಬಿಟ್ಟದೆ. ಹಿಂಗಾಗಿ ಒಂದು ತೇವಾಂಶ ಹೆಚ್ಚಾಗಿ ಒಂದು ಶುಂಠಿ ಬೆಳೆಯನ್ನು ಪದೇ ಪದೇ ಕೊಳೆ ರೋಗ ಅಥವಾ ಈ ಥರ ಒಂದು ಪೇರಿಕ್ಲಿಯರ್ ರೋಗ, ಈ ಥರ ಒಂದು ರೋಗಗಳು ಜಾಸ್ತಿ ಆಗ್ತಾಯಿದ್ದಾವೆ. ನೀವು ಆದಷ್ಟು ಒಂದು ಪದೇ ಪದೇ ಔಷಧ ಸಿಂಪಡಣೆ ಮಾಡಬೇಕಾಗತ್ತೆ ಸ್ನೇಹಿತರೆ. ಇಲ್ಲ ಅಂತಂದರೆ ಈ ವರ್ಷ ಬೆಳೆದಿರುವಂಥ ಒಂದು ಶುಂಠಿ ಬೆಳೆನ ಉಳಿಸ್ಕೊಳ್ಳೋದು ಭಾಳ ಕಷ್ಟ ಐತಿ. ಯಾಕಂದ್ರೆ ಈ ಕಳೆದ ವರ್ಷ ಒಂದು ಶುಂಠಿ ಏನೈತಲ್ಲ ಅದೊಂದು ರೇಟ್ ಕಡಿಮೆ ಆಗಿ ಸುಮ್ಮನೆ ರೈತರು ಸ್ವಲ್ಪ ಸಾಲ ಸುಳಿಯೊಳಗೆ ಸಿಕ್ಕಾಕೊಂಡಿದ್ರು. ಹಿಂಗಾಗಿ ಈ ವರ್ಷ ಆದರೂ ಒಂದು ಸ್ವಲ್ಪ ಒಳ್ಳೆಯ ರೇಟ್ ಕಾಣ್ಬೋದು ಅಂತೇಳಿ ರೈತರು ಒಂದು ಶುಂಠಿ ಬೆಳೆಗಾರರು ಏನೈತಲ್ಲ ಒಂದು ಆಶಾಭಾವನೆ ಇಟ್ಕೊಂಡಿದ್ರು. ಹಿಂಗಾಗಿ ಏನಾಯ್ತಂದ್ರೆ ಈ ವರ್ಷ ಮತ್ತೆ ಈ ಒಂದು ಕೊಳೆ ರೋಗ ಮತ್ತು ಈ pyricularia ರೋಗ ಬಂದು ಒಂದು ಶುಂಠಿ ಬೆಳೆಯನ್ನು ಉಳಿಸ್ಕೊಳ್ಳೋದು ಭಾಳ ಕಷ್ಟ ಆಗ್ತಾಯಿದೆ. ಹಿಂಗಾಗಿ ಈ ವರ್ಷ ಒಂದು ಆದಷ್ಟು ನೀವು ಒಂದು ಜಾಗೃತೆಯಿಂದ ಒಂದು ಶುಂಠಿ ಬೆಳೆನ ಉಳಿಸ್ಕೊಂಡ್ರೆ ಮುಂದಿನ ದಿನದೊಳಗೆ ಒಂದು ಸ್ವಲ್ಪ ಈ ವರ್ಷ ಒಂದು ರೇಟು ಒಂದು ಸ್ವಲ್ಪ ಏರಿಕೆ ಕಂಡದ. ಈಗ ಒಂದು ಆಗಸ್ಟ್ ತಿಂಗಳದೊಳಗೆ ಒಂದು ಏರಿಕೆ ಕಂಡದ. ಹಿಂಗಾಗಿ ಶುಂಠಿ ಬೆಳೆಯಲ್ಲಿ ಒಂದು ಈ ವರ್ಷ ಒಂದು ಸ್ವಲ್ಪ ಪ್ರಮಾಣದಾಗ ಒಂದಷ್ಟು ರೈತರ ಜೀವ ಇಟ್ಕೋಬೋದು. ಯಾಕಂತಂದ್ರೆ ಈ ಪ್ರತಿ ವರ್ಷ ಈಗ ಒಂದು ಎರಡು ವರ್ಷ ಅದೇ ಆಯಿತು ಒಂದು ರೇಟ್ ಕಾಣದೆ ಸುಸ್ತಾಗಿದ್ರು. ಈ ವರ್ಷ ಒಂದು ಸ್ವಲ್ಪ ಅಡ್ಡಿ ಇಲ್ಲ. ಹಿಂಗಾಗಿ ಏನಪ್ಪ ಅಂತಂದ್ರೆ ಆದಷ್ಟು ನೀವು ಒಂದು ಶುಂಠಿ ಬೆಳೆನ ಉಳಿಸ್ಕೊಂಡು ಒಂದು ಲಾಸ್ ಆದಂಥ ರೈತ ಬಾಂಧವ್ರು ಏನಿದಾರಲ್ಲ, ಈಗ ಸ್ವಲ್ಪ ಆದರೂ ಸ್ವಲ್ಪ ಒಂದಿಷ್ಟು ದುಡ್ಡು ಮಾಡ್ಬೋದು ಶುಂಠಿ ಬೆಳೆಯಲ್ಲಿ. ಬನ್ನಿ ಸ್ನೇಹಿತರೆ, ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದೇನಪ್ಪ ಸ್ನೇಹಿತರೆ ಅಂತಂದರೆ, ನಾನು ಕಳೆದ ವಿಡಿಯೋ ಒಳಗೆ ಒಂದು ಶುಂಠಿ ಬೆಳೆಯನ್ನು ಅಂತರ ಜಾಸ್ತಿ ಮಾಡಿ, ಸ್ವಲ್ಪ ಅಂತರ ಜಾಸ್ತಿ ಮಾಡಿ ಅಂತ ಹೇಳಿದ್ದೆ. ಕೆಲವೊಂದಿಷ್ಟು ಜನ ಒಂದು ಕಮೆಂಟ್ ಮಾಡಿದರು ಅಂತಂದರೆ ವಿಡಿಯೋ ನೋಡಿ ಸ್ವಲ್ಪ ಬ್ಯಾಡ್ ಕಮೆಂಟ್ ಮಾಡಿದರು. ಅಂದರೆ ವಿಡಿಯೋದಲ್ಲಿ ಮತ್ತು ಒಂದು ವಾಟ್ಸಪ್ಪಲ್ಲಿ ಒಂದು ಕಮೆಂಟ್ ಮಾಡಿದರು. ಏನಪ್ಪ ಅಂತಂದರೆ ಅಂತರ ಜಾಸ್ತಿ ಮಾಡಬೇಕು, ಅಂತರ ಜಾಸ್ತಿ ಮಾಡಬೇಕು ಅಂತ ಹೇಳ್ತೀರಾ ಪದೇ ಪದೇ, ಮತ್ತು ನೀವು ಎಕರೆಗೆ ಒಂದು ನಾಲ್ಕು ಬೆಡ್ ಅಥವಾ ಒಂದು ಐದು ಬೆಡ್ ಹಾಕಿದ್ರೆ ಸಾಕಾ ಅಂತೇಳಿ ಕಮೆಂಟ್ ಮಾಡಿದರು. ಆ ಥರ ಎಲ್ಲ ಏನೂ ಬೇಡ. ನೀವು ಅಂತರ ಒಂದು ಅಂತಂದರೆ ಒಂದು ಒಂದು ಹದಿನೆಂಟರಿಂದ ಒಂದು ಹದಿನೇಳು ಒಂದು ಬೀಜ ಹಾಕಿದರೆ ಸಾಕು. ಒಂದು ಹದಿನೆಂಟು ಅಡಿ ಒಂದು ಬೆಡ್ ಇದ್ದರೆ ಅದರಲ್ಲಿ ಒಂದು ಹದಿನೆಂಟು ಬೀಜ ಅಥವಾ ಒಂದು ಹದಿನೇಳು ಬೀಜ ಹಾಕಿದರೆ ಸಾಕು. ನೀವು ಎಕರೆಗೆ ಒಂದು ಮೂರು ಬೆಡ್ ಹಾಕೋದು ಬೇಡ.
ನಾನು ಹೇಳಿರುವಂಥ ಒಂದು ವಿಷಯನ ನೀವು ಒಂದು ತಪ್ಪಾಗಿ ತಿಳ್ಕೊಂಡು ಯಾವುದೂ ಕಮೆಂಟ್ ಮಾಡಬೇಡ. ಹೀಗಾಗಿ ಒಂದು ರೈತ ಬಾಂಧವರಲ್ಲಿ ಏನಪ್ಪ ಅಂತಂದ್ರೆ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅನ್ಕೊಂತ ಎಲ್ರಿಗೂ ಟಾಟಾ.